ನಾಡು ಕಂಡ ಪ್ರತಿಮಾ ಜನನಾಯಕರು, ಪಕ್ಷದ ಹಿರಿಯರು, ರೈತರ ಕಣ್ಮಣಿ ಮಾಜಿ ಮುಖ್ಯಮಂತ್ರಿಗಳಾದ ಶ್ರೀ ಬಿ ಎಸ್ ಯಡಿಯೂರಪ್ಪನವರನ್ನು ಇಂದು ಬೆಂಗಳೂರಿನ ಅವರ ಧವಳಗಿರಿ ನಿವಾಸದಲ್ಲಿ ಶಾಸಕರಾದ ಗಾಲಿ ಜನಾರ್ದನ ರೆಡ್ಡಿಯವರು ಭೇಟಿ ಮಾಡಿ ಯಡಿಯೂರಪ್ಪನವರ ಆರೋಗ್ಯ ವಿಚಾರಿಸಿ ಆಶೀರ್ವಾದ ಪಡೆದರು.
ಇದ್ದಿದ್ದು ಒಂದು ಗೌರವ. ಹರಿಯಾಣದಲ್ಲಿ ಬಿಜೆಪಿ ಭಾರಿ ಅಂತರದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಒಂದು ಗೆಲುವನ್ನು ಸಾಧಿಸ್ತಾ ಇದೆ ಅನ್ನೋದು ಸಂತೋಷದ ವಿಚಾರ. ಇಡೀ ದೇಶದ ಮೂಡು ಭಾರತೀಯ ಜನತಾ ಪಕ್ಷದ ಪರವಾಗಿ ಇದೆ ಅನ್ನೋದಕ್ಕೆ ಇವತ್ತು ಹರಿಯಾಣ ಚುನಾವಣೆ ಎಲ್ಲ ಸಮೀಕ್ಷೆಗಳನ್ನು ಕೂಡ ಮೀರಿ ಭಾರತೀಯ ಜನತಾ ಪಕ್ಷ ಗೆಲ್ತಾ ಇರುವಂಥದ್ದು ಇಡೀ ದೇಶದಲ್ಲಿರುವಂಥ ಎಲ್ಲ ಕಾರ್ಯಕರ್ತರಿಗೂ ಕೂಡ ಒಂದು ಹುಮ್ಮಸ್ಸು ತಂದಿರುವಂಥ ಒಂದು ವಿಚಾರ. ಅದೇ ಒಂದು ರೀತಿಯಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಎನ್ ಸಿ ಪಿ ಜೊತೆಯಲ್ಲಿ ಸೇರಿ ಇವತ್ತು ಅವರು ಬಹುಮತದ ಹತ್ರ ಹೋಗ್ತಾ ಇದ್ರು ಕೂಡ ಭಾರತೀಯ ಜನತಾ ಪಕ್ಷ ಹೆಚ್ಚು ಕಡಿಮೆ ಮೂವತ್ತಕ್ಕೂ ಹೆಚ್ಚು ಸೀಟ್ಗಳನ್ನು ಈಗಾಗಲೇ ಅವರು ದಾಟ್ತಾ ಇದ್ದಾರೆ. ಅದರೊಟ್ಟಿಗೆ ಇವತ್ತು ಕಾಂಗ್ರೆಸ್ ಪಕ್ಷ ಇಂಡಿವಿಜುವಲ್ ಆಗಿ ತಗೊಂಡ್ರೆ ಇವತ್ತು ಜಮ್ಮು ಕಾಶ್ಮೀರಲ್ಲಿ ನನಗೆ ತಿಳಿದಷ್ಟು ಮಟ್ಟಿಗೆ ಹತ್ತು ಸೀಟ್ಗಳು ಮಾತ್ರ, ಎಂಟು ಎಂಟು ಸೀಟಲ್ಲಿ ಮಾತ್ರ ಅವರು ಗೆಲ್ತಾ ಇದ್ದಾರೆ. ಸೊ ಭಾರತೀಯ ಜನತಾ ಪಕ್ಷ ಇವತ್ತೇನು ಮೂವತ್ತಕ್ಕೂ ಹೆಚ್ಚು ಸೀಟ್ಗಳನ್ನ ಪಡೀತಾ ಇದೆ. ಬರೋ ದಿನಗಳಲ್ಲಿ ಜಮ್ಮು ಕಾಶ್ಮೀರಲ್ಲೂ ಕೂಡ ಒಂದು ದೊಡ್ಡ ಪ್ರಮಾಣದಲ್ಲಿ ಬಹುಮತದಲ್ಲಿ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬರೋದ್ರಲ್ಲಿ ಯಾವುದೇ ಒಂದು ಅನುಮಾನ ಇಲ್ಲ ಅನ್ನೋ ಮಾತನ್ನ ಹೇಳ್ತಾರೆ. ಈ ಒಂದು ಸಂದರ್ಭದಲ್ಲಿ ಇಡೀ ಕರ್ನಾಟಕ ರಾಜ್ಯದ ಎಲ್ಲ ನಮ್ಮ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಕೂಡ ತುಂಬಾ ಖುಷಿ ಆಗ್ತಾ ಇದ್ದಾರೆ.
ಮಹಾರಾಷ್ಟ್ರ ಎಲೆಕ್ಷನ್ ಮೇಲೆ ಗೆಲ್ಸಿಗ್ತಾರ ಮಹಾರಾಷ್ಟ್ರ ಎಲೆಕ್ಷನ್
ಖಂಡಿತವಾಗ್ಲೂ ಕೂಡ ಇವತ್ತು ನಮಗೆ ನಿಜವಾಗ್ಲೂ ಕೂಡ ಹರಿಯಾಣ ಚುನಾವಣೆ ಬಗ್ಗೆ ಸಮೀಕ್ಷೆಗಳು ಅಂದ್ರೆ ಇವತ್ತು ಪೂರ್ತಿ ತಲೆ ಕೆಳಗಾಗಿದೆ. ಅದೇ ಒಂದು ಒಂದು ರಿಸಲ್ಟ್ ನೂರಕ್ಕೆ ನೂರು ಮಹಾರಾಷ್ಟ್ರದಲ್ಲೂ ಕೂಡ. ಯಾಕೆಂದ್ರೆ ಶಿವಸೇನಾ ಪಾರ್ಟಿ, ಆ ಪಕ್ಷದ ಕಾರ್ಯಕರ್ತರು ಭಾರತೀಯ ಜನತಾ ಪಕ್ಷದ ಜೊತೆ ಇರುವಂಥ ಹೊಂದಾಣಿಕೆ ಯಾವುದೇ ಕಾರಣಕ್ಕೂ ಕೂಡ ಕಾಂಗ್ರೆಸ್ ಪಕ್ಷದ ಜೊತೆ ಹೊಂದಾಣಿಕೆ ಆಗೋ ಪ್ರಶ್ನೆನೇ ಬರಲ್ಲ. ಹಾಗಾಗಿ ಮಹಾರಾಷ್ಟ್ರದಲ್ಲಿ ಕೂಡ ಭಾರತೀಯ ಜನತಾ ಪಕ್ಷ ಸ್ವಂತ ಬಲದಲ್ಲಿ ಅಧಿಕಾರಕ್ಕೆ ಬರೋದ್ರಲ್ಲಿ ಎರಡು ಮಾತಿಲ್ಲ.
ಈ ರಿಸಲ್ಟ್ ಮೇಲೆ ಏನ್ ಹೇಳ್ತೀರಿ ಸರ್ ರಾಜ್ಯದ ಮುಖ್ಯಮಂತ್ರಿಗಳು? ಯಾಕಂದ್ರೆ ಈಗ ನಮ್ಮ ಕಾರ್ಯಕ್ರಮಗಳನ್ನು ಒಪ್ಕೊಂಡಿದ್ದಾರೆ ರಾಜ್ಯದ ಜನರು, ನಾವೇ ಅಧಿಕಾರಕ್ಕೆ ಬರ್ತೀವಿ, ಎಲ್ಲ ಕೂಡ ಬದಲಾವಣೆ ಆಗ್ತದೆ ಅನ್ನೋ ಅಂತ ಹೇಳ್ತಾರೆ.
ನೋಡಿ, ನನಗೆ ತಿಳಿದಷ್ಟು ಮಟ್ಟಿಗೆ ಡಿ ಕೆ ಶಿವಕುಮಾರ್ ಅವರು ಮುಂಚೆನೇ ಅವರು ಸಂತೋಷ ವ್ಯಕ್ತಪಡಿಸಿದ್ರು. ಸಮೀಕ್ಷೆಗಳೆಲ್ಲದನ್ನು ಕೂಡ ನೋಡಿ ಇನ್ನೇನು ನಾವೇ ಗೆದ್ಬಿಟ್ಟಿದ್ದೀವಿ ಅಂತ ಹೇಳಿ ನಮ್ಮ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ನಾಯಕರುಗಳೆಲ್ಲರೂ ಕೂಡ ತುಂಬಾ ಬೀಗಿದ್ರು ಅವರು. ಇವತ್ತು ಜನಪರ ಒಂದು ಸರ್ಕಾರ ಅಂತಂದ್ರೆ ಅದು ಭಾರತೀಯ ಜನತಾ ಪಕ್ಷದ ಸರ್ಕಾರ, ಮೋದಿಯವರ ನೇತೃತ್ವದ ಸರ್ಕಾರ ಅಂತ ಹೇಳಿ ಪ್ರೂವ್ ಆಗಿದೆ. ಸೊ ಕರ್ನಾಟಕದಲ್ಲಿ ಕೂಡ ಜನರು ಈ ಒಂದೇ ಒಂದು ವರ್ಷದಲ್ಲಿ ಅವ್ರಿಗೆ ತುಂಬಾ ಬೇಸತ್ತೋಗಿದ್ದಾರೆ ಕಾಂಗ್ರೆಸ್ ಪಕ್ಷದ ಬಗ್ಗೆ. ಸೊ ಹಾಗಾಗಿ ಇವರ ಸ್ಕ್ಯಾಮ್ಗಳಾಗಿರ್ಬೋದು, ಇವರ ನಡವಳಿಕೆ, ಇವರ ಆಡಳಿತದ ಬಗ್ಗೆ ಜನರು ತುಂಬಾ ಬೇಜಾರಾಗಿದ್ದಾರೆ. ಬರುವಂಥ ದಿನಗಳಲ್ಲಿ ನಮ್ಮ ಕರ್ನಾಟಕದಲ್ಲಿ ಹಾಗೂ ಇವತ್ತು ನಾನು ಆ, ಸಂಡೂರು ಒಂದು ಉಪಚುನಾವಣೆ ಆಗಿರ್ಬೋದು ಮತ್ತು ನಮ್ಮ ಶಿಗ್ಗಾವಿ ಉಪಚುನಾವಣೆ, ಕರ್ನಾಟಕದಲ್ಲಿ ಆಗ್ತಾ ಇರುವಂಥ ಒಂದು ರಾಜಕೀಯ ವಿಚಾರಗಳ ಬಗ್ಗೆ ಅವ್ರ ಜೊತೆ ಚರ್ಚೆ ಆಯಿತು. ಸೊ ಕೆಲವೊಂದು ವಿಚಾರಗಳಿದ್ರೆ ಪಕ್ಷದ ಒಂದು ಬೆಳವಣಿಗೆ ಬಗ್ಗೆ ಕೆಲವೊಂದು ಸಲಹೆ ಸೂಚನೆಗಳನ್ನ ಅವ್ರು ಏನು ಕೊಟ್ಟಿದ್ದಾರೆ, ಅದನ್ನೆಲ್ಲ ಸ್ವೀಕಾರ ಮಾಡಿ ಬಂದಿದ್ದಾರೆ.
Yes sir, thank you.